ಹೇಳಿ ಸರ್.
ರಾಜ್ಯಾದ್ಯಂತ ಸಾಕಷ್ಟು ಭ್ರಷ್ಟಾಚಾರ ತಾಂಡವಾಡ್ತಿದೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ. ಅದರಲ್ಲೂ ದಾವಣಗೆರೆ ನಗರದ ಆರ್ ಟಿ ಒ ಕಚೇರಿಯಲ್ಲಿ ಭ್ರಷ್ಟಾಚಾರ ಭ್ರಷ್ಟಾಚಾರ ತುಂಬಿ ತಾಂಡವಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಯಾದಂಥ ಪ್ರಮುತೇಶ್, ಇನ್ಸ್ಪೆಕ್ಟರ್ ಆದಂಥ ಬ್ರೇಕ್ ಇನ್ಸ್ಪೆಕ್ಟರ್ ಆದಂಥ ಮೊಹಮ್ಮದ್ ಖಾಲಿದ್ ಮತ್ತು ಸತೀಶ್ ಇವ್ರ ಮೇಲೆ ಮೂರು ಜನದ ಮೇಲೆ ಲೋಕಾಯುಕ್ತದಲ್ಲಿ ಪ್ರಕರಣ ದಾಖಲಾಗಿದ್ದು, ಇವರು ಸಾಕಷ್ಟು ಇಲ್ಲಿಗಲ್ ಅಸೆಟ್ಸ್, ಅಕ್ರಮ ಆಸ್ತಿಯನ್ನು ಹೊಂದಿರುತ್ತಾರೆ ಅಂತೇಳಿ ಮಾನ್ಯ ಲೋಕಾಯುಕ್ತದಲ್ಲಿ ಇವ್ರ ಮೇಲೆ ಪ್ರಕರಣ ದಾಖಲಿಸಿದ್ದು, ಇವ್ರ ಮೇಲೆ ಪ್ರಕರಣ ದಾಖಲಾಗಿದ್ದು, ಆ ಹಿನ್ನೆಲೆಯಲ್ಲಿ ಇವತ್ತು ಆರ್ ಟಿ ಒ ಕಚೇರಿ ಮುಂದೆ ಪ್ರತಿಭಟನೆ ಹಮ್ಮಿಕೊಂತಾ ಇದೀವಿ. ಇದರ ಹಿನ್ನೆಲೆ ಏನು? ಸಾರಿಗೆ ಸಚಿವರದು ಇವರಿಗೆ ಬೆಂಬಲ ಇದೆ, ಮಾನ್ಯ ಆಯುಕ್ತರು, ಸಾರಿಗೆ ಆಯುಕ್ತರು ಇವ್ರಿಗೆ ಬೆಂಬಲ ಇದೆ, ಜಂಟಿ ಆಯುಕ್ತರು ಇವ್ರಿಗೆ ಬೆಂಬಲ ಇದೆ. ಸಾಕಷ್ಟು ವರ್ಷದಿಂದ ಪ್ರಮೋತೇಶ್ ಅವರು ಹಿಂದೆ ಎಂಟು ವರ್ಷದಲ್ಲಿ ಕಾರ್ಯನಿರ್ವಹಿಸು ಮತ್ತು ಇಲ್ಲೇ ಇದ್ದಾರೆ. ಮತ್ತು ಮೊಹಮ್ಮದ್ ಖಾಲಿದ್ ಅವರು ಹನ್ನೆರಡರಿಂದ ಹದಿಮೂರು ವರ್ಷ ಇಲ್ಲೇ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಸತೀಶ್ ಅವರು ಆರು ವರ್ಷದಿಂದ ಇಲ್ಲೇ ಕಾರ್ಯನಿರ್ವಹಿಸ್ತಾರೆ. ಯಾವ ಆಧಾರದ ಮೇಲೆ ಇವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ? ಇವರಿಗೆ ಬೆಂಬಲ ಯಾರು? ರಾಜ್ಯ ಸರ್ಕಾರನ, ಸಾರಿಗೆ ಸಚಿವರನ್ನ, ಸಾರಿಗೆ ಆಯುಕ್ತರ? ಈ ಕೂಡಲೇ ಇವ್ರನ್ನ ಎತ್ತಂಗಡಿ ಮಾಡಬೇಕು, ಇಲಾಖೆಯಿಂದ ಇವ್ರ ಮೇಲೆ ತನಿಖೆ ಆಗ್ಬೇಕು. ಇಲ್ಲಾಂದ್ರೆ ಹದಿನೈದು ದಿನದ ಒಳಗೆ ಇವ್ರದ್ದು ಎತ್ತಂಗಡಿ ಮಾಡಲಿಲ್ಲ ಅಂದ್ರೆ ರಾಜ್ಯಾದ್ಯಂತ ಎಲ್ಲ ಆರ್ ಟಿ ಒ ಕಚೇರಿ ಮುಂದೆ ಶ್ರೀರಾಮ ಸೇನೆಯಿಂದ ಉಗ್ರವಾದಂಥ ಹೋರಾಟ ಹಮ್ಮಿಕೊಂತೀವಿ ಅಂತ ತಮ್ಮ ಮುಖ ಎಚ್ಚರಿಕೆ ನೀಡ್ತಾ ಇದೀವಿ.